ಓಂ ಶಾಂತಿ. ಈ ಶರೀರದ ಒಳಗಡೆ ಆತ್ಮ ಎಲ್ಲಿದೆ? ಹೌದಾ? ಆತ್ಮ ಇದೆ ಅಂತ ಎಲ್ಲರಿಗೂ ಗೊತ್ತು, ಆದರೆ ಇಂಥ ಜಾಗದಲ್ಲೇ ಇದೆ ಅಂತ ಯಾರಿಗೂ ಗೊತ್ತಿಲ್ಲ. ಹೌದಾ? ಎಲ್ಲರೂ ಹೇಳ್ತಾರೆ ಆತ್ಮ ಎಲ್ಲಿದೆ ಅಂದ ತಕ್ಷಣ ಹೃದಯ ಮುಟ್ಕೊಂಡು ಹೇಳ್ತಾರೆ ಅಥವಾ ಮನಸ್ಸು ಮುಟ್ಕೊಂಡು ಹೇಳ್ತಾರೆ. ಹೌದಾ? ಅಂದರೆ ಹೃದಯ ಭಾಗದಲ್ಲಿ ಅಥವಾ ಎದೆಯ ಭಾಗದಲ್ಲಿ ಆತ್ಮ ಇದೆ ಅಂತ ತಿಳ್ಕೊಂಡಿದ್ದಾರೆ ಎಲ್ಲರೂ. ಏನಾದರೂ ಹೇಳ್ಬೇಕಾದ್ರೆ ನಮಗೆ ಆತ್ಮಬಲ ಇದೆ, ನಮಗೆ ಆತ್ಮವಿಶ್ವಾಸ ಇದೆ, ನಮಗೆ ಆತ್ಮನಂಬಿಕೆ ಇದೆ, ಆತ್ಮಸ್ಥೈರ್ಯ ಇದೆ ಅಂತ ಹೃದಯ ಭಾಗದಲ್ಲಿ ಕೈ ಇಟ್ಟು ಹೇಳ್ತಾರೆ. ಅಂದರೆ ಹೃದಯದಲ್ಲಿ ಆತ್ಮ ಇದೆ ಅಂತ ತಿಳ್ಕೊಂಡಿದ್ದಾರೆ ಎಲ್ಲರೂ. ಹೌದಾ? ಅದು ತಪ್ಪು. ಆತ್ಮ ಎಲ್ಲಿದೆ ಅಂದರೆ ಎರಡು ಉಬ್ಬುಗಳ ಮಧ್ಯೆ ಹಣೆಯಿಂದ 3 ಇಂಚಿನ ಒಳಗಡೆ ಆತ್ಮ ಇದೆ. ಈ ಭ್ರುಕುಟಿ ಮಧ್ಯೆ ಆತ್ಮ ಇದೆ. ಹಾಗಾದರೆ ಆತ್ಮ ಈ ಎರಡು ಉಬ್ಬುಗಳ ಮಧ್ಯೆನೇ ಇದೆ ಅನ್ನೋಕ್ಕೇನು ಸಾಕ್ಷಿ? ನೋಡಿ, ಇವಾಗ ಈ ಕತ್ತಿನ ಭಾಗದಿಂದ ಹಿಡಿದು ಈ ಕತ್ತಿನ ಕೆಳಭಾಗದಲ್ಲಿ ಏನೇ ಡ್ಯಾಮೇಜ್ ಆದರೂ ಕೂಡ ಸರಿಪಡಿಸ್ಬೋದು. ಇವಾಗ ಕೈ ಮುರಿದ್ರೆ ಕೈ ಕೂಡ ಜೋಡಣೆ ಮಾಡ್ಬೋದು, ಕಾಲು ಮುರಿದ್ರೆ ಕಾಲು ಕೂಡ ಜೋಡಣೆ ಮಾಡ್ಬೋದು, ಬೆನ್ಮೂಳೆ ಮುರಿದ್ರೆ ಅದನ್ನು ಸಹ ಜೋಡಣೆ ಮಾಡ್ಬೋದು. ಈ ಚರ್ಮ ತಗೊಂಡು ಅಲ್ಲಿಗೆ ಹಾಕ್ಬೋದು, ಆ ಚರ್ಮ ತಗೊಂಡು ಇಲ್ಲಿಗೆ ಹಾಕ್ಬೋದು. ಈ ಶರೀರದ ಒಳಗಡೆ ಇರತಕ್ಕಂಥ ಯಾವುದೇ ಅಂಗಾಂಗಗಳನ್ನು ಕೂಡ ಚೇಂಜ್ ಮಾಡ್ಬೋದು. ಈ ಕತ್ತಿನ ಭಾಗದಿಂದ ಹಿಡಿದು ಕೆಳಭಾಗದವರೆಗೂ ಏನೇ ಡ್ಯಾಮೇಜ್ ಆದರೂ ಸರಿಪಡಿಸ್ಬೋದು. ಆದರೆ ಈ ರುಂಡ ಕಡ್ದು ರುಂಡನ ಎಲ್ಲಾದರೂ ಅಂಟಿಸೋಕ್ಕಾಗುತ್ತಾ? ನೋಡಿ, ಈ ತಲೆ ಭಾಗಕ್ಕೆ ಏನಾದರೂ ಪೆಟ್ಟಾಯಿತು ಅಂದರೆ ಡಾಕ್ಟರ್ಗಳು ಏನು ಹೇಳ್ತಾರೆ ನೋಡಿ, ಹಿಂದಿನ ನೆನಪು ಬಂದರೂ ಬರಬಹುದು ಅಥವಾ ಬರ್ದೇನೂ ಇರ್ಬೋದು. ಈ ವ್ಯಕ್ತಿ ಕೋಮಕ್ಕೂ ಹೋಗ್ಬೋದು ಅಥವಾ ಹುಚ್ಚಾನೂ ಕೂಡ ಆಗ್ಬೋದು, ಗ್ಯಾರಂಟಿ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಹೌದಾ? ಈಗ ಯಾರಿಗಾರು ಆತ್ಮ ಈ ಭ್ರುಕುಟಿ ಮಧ್ಯದಲ್ಲಿಯೇ ಇದೆ ಅನ್ನೋಕ್ಕೆ ಇನ್ನೊಂದು ಸಾಕ್ಷಿ ಏನಂದರೆ, ನಾವು ಅದರ ಪ್ರತೀಕವಾಗಿ ಹಣೆಯ ಮಧ್ಯದಲ್ಲಿ ಕುಂಕುಮ ಇಡ್ತೀವಿ, ಗಂಧ ಇಡ್ತೀವಿ, ಸ್ಟಿಕ್ಕರ್ ಹಚ್ತೀವಿ, ವಿಭೂತಿ ಹಚ್ತೀವಿ. ಹೌದಾ? ಆಮೇಲೆ ಇನ್ನೊಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನಾವು ನಮಸ್ಕಾರ ಮಾಡಿದರೂ ಕೂಡ ಈ ಕೈ ಭಾಗವನ್ನು ಹಣೆಗೆ ಒತ್ಕೊಂಡೇ ನಮಸ್ಕಾರ ಮಾಡ್ತೀವಿ. ಹೌದಾ? ಇನ್ನೊಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನಾವು ಸೆಲ್ಯೂಟ್ ಹೊಡಿಬೇಕಾದ್ರೂ ಸಹ ಹಣೆಗೆ ಕೈ ಇಟ್ಕೊಂಡು ಸೆಲ್ಯೂಟ್ ಹೊಡಿತೀವಿ. ಹೌದಾ?
ಆಮೇಲೆ ಇನ್ನೊಂದು ಸಾಕ್ಷಿ ಅಂದರೆ, ನಾವು ಯಾರಾದರೂ ಮನೆಗೆ ಬಂದಿದ್ದರೆ ಅವ್ರ ಜೊತೆ ಮುಖ ಕೊಟ್ಟು ಮುಖ ಮಾತಾಡ್ತೀವಿ ಹೊರತು ಈ ಶರೀರ ನೋಡಿ ಅಥವಾ ಕೈ ನೋಡಿ ಕಾಲು ನೋಡಿ ಮಾತಾಡೋದಿಲ್ಲ. ನಾವು ಮುಖ ಮುಖದಿಂದ ಮುಖ ನೋಡಿ ಮುಖ ನೋಡಿ ಮಾತಾಡ್ತೀವಿ, ಹೌದಾ? ಮುಖಾಮುಖಿಯಾಗಿ ಮಾತಾಡ್ತೀವಿ. ಅಂದರೆ ಆತ್ಮ ಮುಖದ ಭಾಗದಲ್ಲಿದೆ ಅನ್ನೋಕ್ಕೆ ಸಾಕ್ಷಿ. ನೋಡಿ, ಇವಾಗ ಎರಡು ಕಾರುಗಳು ಆಪೋಸಿಟಾಗಿ ಬರ್ತಾವು. ಒಂದು ಕಾರು ಈ ದಿಕ್ಕಿನಿಂದ ಬರುತ್ತೆ, ಇನ್ನೊಂದು ಕಾರು ಈ ದಿಕ್ಕಿನಿಂದ ಬರುತ್ತೆ. ಆ ಎರಡು ಕಾರುಗಳು ಆಪೋಸಿಟ್ಟಲ್ಲಿ ನಿಂತಾಗ, ಒಂದಕ್ಕೊಂದು ಎದುರು ಬದುರು ನಿಂತಾಗ, ಆ ಕಾರಿನ ಒಳಗಡೆ ಇರುವ ವ್ಯಕ್ತಿಗಳು ಡ್ರೈವರ್ ಡ್ರೈವರ್ ಮಾತಾಡ್ತಾರೆ ಹೊರತು ಆ ಕಾರ್ ಮಾತಾಡೋದಿಲ್ಲ. ಹಾಗೆ ಈ ಶರೀರ ಅನ್ನೋದು ಕೂಡ ಒಂದು ರಥ, ಇದರ ಒಳಗಡೆ ಇರೋ ಆತ್ಮ ಸಾರಥಿ. ಆ ಆತ್ಮ ಆತ್ಮ ಮಾತಾಡ್ತವೆ ಹೊರತು ಈ ಶರೀರ ಅಲ್ಲ. ಅಂದರೆ ಈ ಮುಖದ ಭಾಗದಲ್ಲಿ ಆತ್ಮ ಇರೋದ್ರಿಂದ ನಾವು ಒಬ್ಬರನ್ನ ಒಬ್ಬರನ್ನ ಮುಖ ಕೊಟ್ಟು ಮಾತಾಡ್ತೀವಿ, ಹೌದಾ? ಈಗ ಆತ್ಮ ಎಲ್ಲಿದೆ ಅಂದರೆ ಎಲ್ಲರೂ ಹೇಳಬೇಕು, ಎರಡು ಉಬ್ಬುಗಳ ಮಧ್ಯೆ ಹಣೆಯಿಂದ 3 ಇಂಚಿನ ಒಳಗಡೆ ಆತ್ಮ ಇದೆ. ಇದು ಸಾಕ್ಷಾತ್ ಭಗವಂತನೇ ಹೇಳಿರೋ ಮಾತು. ಓಂ ಶಾಂತಿ.